ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಸನಾತನ ಧರ್ಮದಲ್ಲಿ ಬರುವ ಪ್ರತ್ಯೇಕ ಹುಣ್ಣಿಮೆಯು ಅದರದ್ದೇ ಆದ ವಿಶೇಷತೆಯನ್ನು ಹೊಂದಿದೆ. ಶಾಸ್ತ್ರಗಳಲ್ಲಿ ಹೇಳುವ ಪ್ರಕಾರ ಹುಣ್ಣಿಮೆಯ ತಿಥಿಯಂದು narayana ಪೂಜೆ, ಧ್ಯಾನದಿಂದ ಎಲ್ಲ ಪಾಪಗಳು ನಿವಾರಣೆಯಾಗುತ್ತವೆ ಮತ್ತು ಎಲ್ಲ ತರಹದ ಮನೋಕಾಮನೆಗಳು ಪೂರ್ಣಗೊಳ್ಳುತ್ತವೆ. ಪೂರ್ಣಿಮಾ ತಿಥಿಯ ಅರ್ಥ ಮನಸ್ಸಿನ ಬಯಕೆಗಳನ್ನು ಪೂರ್ಣಗೊಳಿಸುವ ತಿಥಿ. ಈ ದಿನದಂದು ವಿಶೇಷವಾಗಿ ಸತ್ಯನಾರಾಯಣ ವ್ರತವನ್ನು ದೇವಸ್ಥಾನಗಳಲ್ಲಿ ಮತ್ತೆ ಮನೆಗಳಲ್ಲಿ ಆಯೋಜಿಸಲಾಗಿರುತ್ತದೆ. ಅಷ್ಟೇ ಅಲ್ಲದೆ ಶಿವನ ದೇವಾಲಯದಲ್ಲೂ ಸಹ ವಿಶೇಷ ಪೂಜೆಗಳು ಆಯೋಜಿಸಿರುತ್ತಾರೆ. ಹುಣ್ಣಿಮೆಗಳಲ್ಲಿ ಆಷಾಢ ಹುಣ್ಣಿಮೆ ತುಂಬ ವಿಶೇಷತೆಯನ್ನು ಹೊಂದಿದೆ. ಏಕೆಂದರೆ ಈ ಹುಣ್ಣಿಮೆಯನ್ನು ಗುರು ಪೂರ್ಣಿಮಾ ಎಂದೂ ಸಹ ಕರೆಯುತ್ತಾರೆ. ಗುರು ಇದು ಸಂಸ್ಕೃತದ ಪದ, ಅಂದರೆ ಕತ್ತಲೆಯ ನಿರ್ಮೂಲನೆ, ಅಂಧಕಾರವನ್ನು ದೂರ ಮಾಡುತ್ತಾರೆ, ಜೀವನದಲ್ಲಿ ಸರಿಯಾದ ಮಾರ್ಗದರ್ಶನವನ್ನು ನೀಡುತ್ತಾರೆ. ಗುರು ಪೂರ್ಣಿಮಾವನ್ನು ವ್ಯಾಸ ಪೂರ್ಣಿಮಾ ಮತ್ತು ವೇದ ಪೂರ್ಣಿಮಾ ಎಂದೂ ಸಹ ಕರೆಯುತ್ತಾರೆ. ಸನಾತನ ಧರ್ಮದಲ್ಲಿ ಆಷಾಢ ಮಾಸದ ಈ ಹುಣ್ಣಿಮೆಯನ್ನು ಪಾವನ ಪರ್ವವೆಂದು ಕರೆಯುತ್ತಾರೆ. ಈ ಗುರು ಪೂರ್ಣಿಮಾ ಗುರು ಮತ್ತು ಶಿಷ್ಯರ ನಡುವಿನ ಪವಿತ್ರ ಸಂಬಂಧವನ್ನು ಸೂಚಿಸುತ್ತದೆ. ಈ ದಿನದಂದು ಶಿಷ್ಯರು ಗುರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾರೆ. ಇದರಲ್ಲಿ ಯಾವುದೇ ಜಾತಿ ಭೇದ ಭಾವಗಳಿಲ್ಲದೆ ಜನರು ತಮ್ಮ ಗುರುಗಳಿಗೆ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ ಮತ್ತು ಅವರ ಜೀವನದಲ್ಲಿ ಒಳ್ಳೆಯ ಮಾರ್ಗದರ್ಶನ, ಜ್ಞಾನ, ಸಕಾರಾತ್ಮಕತೆಯನ್ನು ನೀಡಿದ್ದಕ್ಕಾಗಿ ಅವರನ್ನು ಗೌರವ ಸಲ್ಲಿಸುವ ದಿನವಾಗಿದೆ. ಇಲ್ಲಿ ಗುರು ಯಾರು ಬೇಕಾದರೂ ಆಗಿರಬಹುದು. ಗುರು ಆಧ್ಯಾತ್ಮಿಕ ಗುರು ಆಗಿರಬಹುದು, ಶಾಲೆಯಲ್ಲಿ ಪಾಠ ಮಾಡುವ ಗುರುಗಳಾಗಿರಬಹುದು, ನೃತ್ಯ ಕಲಿಸುವ ಗುರುಗಳಾಗಿರಬಹುದು ಹಾಗೂ ಸಂಗೀತ ಗುರುಗಳಾಗಿರಬಹುದು. ಬೇರೊಬ್ಬರಿಂದ ನೀವು ಏನಾದರೂ ಒಳ್ಳೆಯ ಜ್ಞಾನ, ಒಳ್ಳೆಯ ಆಚಾರ ವಿಚಾರಗಳು ಕಲಿತರೆ ಕಲಿಸಿದ ಆ ವ್ಯಕ್ತಿಯನ್ನು ಗುರು ಎಂದು ಪರಿಗಣಿಸಲಾಗುತ್ತದೆ. ಹಿಂದೂ ವೈದಿಕ ಪುರಾಣಗಳ ಪ್ರಕಾರ ವೇದವ್ಯಾಸರನ್ನು ಆದಿ ಗುರುಗಳೆಂದು ಹೇಳಲಾಗುತ್ತದೆ ಮತ್ತು ಅವರ ಜನ್ಮದಿನದಂದು ಗುರು ಪೂರ್ಣಿಮಾವನ್ನು ಆಚರಿಸಲಾಗುತ್ತದೆ. ವೇದವ್ಯಾಸರು ಭಾರತೀಯ ತತ್ವಶಾಸ್ತ್ರದ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರು. ಅವರು ಗುರು ಶಿಷ್ಯರ ಸಂಪ್ರದಾಯವನ್ನು ಸಂಕೇತಿಸುತ್ತಾರೆ. ಗುರು ಪೂರ್ಣಿಮಾ ದಿನದಂದು ಅವರು ಬ್ರಹ್ಮಸೂತ್ರಗಳನ್ನು ಪೂರ್ಣಗೊಳಿಸಿದರು ಎಂದು ನಂಬಲಾಗುತ್ತದೆ.
ಬ್ರಹ್ಮದೇವರಿಂದ ಪಠಿಸಲ್ಪಟ್ಟ ಎಲ್ಲ ನಾಲ್ಕು ವೇದಗಳನ್ನು ಗುರುವ್ಯಾಸರು ಬರೆದಿದ್ದಾರೆ ಎಂದು ಹೇಳಲಾಗುತ್ತದೆ. mahabaratha ಮತ್ತು ಹಲವಾರು ಪುರಾಣಗಳನ್ನು ಸಹ ಬರೆದಿದ್ದಾರೆ. ಆದ್ದರಿಂದ ಈ ದಿನವನ್ನು ಅವರಿಗೆ ಕೃತಜ್ಞತೆಯನ್ನು ಸಮರ್ಪಿಸುವ ದಿನವಾಗಿದೆ. ಅಷ್ಟೇ ಅಲ್ಲದೆ ಈ ದಿನದಂದೇ ಶ್ರೀಕೃಷ್ಣ ಋಷಿ ಸಂದೀಪನರನ್ನು ಗುರುಗಳಾಗಿ ಸ್ವೀಕರಿಸಿದ್ದು. ಇದೇ ದಿನದಂದೇ ಬುದ್ಧ ಐದು ಶಿಷ್ಯರಿಗೆ ಉಪದೇಶವನ್ನು ಮಾಡಿದ್ದರು. ಗುರು ಪೂರ್ಣಿಮೆಯ ಆಚರಣೆಗಳು. ನಿಮ್ಮ ಗುರು ಎಂದು ನೀವು ಪರಿಗಣಿಸಿದ ವ್ಯಕ್ತಿಯನ್ನು ಭೇಟಿ ಮಾಡಿ ಹೂವು, ಹಣ್ಣು, ಹಂಪಲು ಮತ್ತು ವಿಶೇಷವಾದ ಉಡುಗೊರೆಗಳನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆಯಬಹುದು. ವೈದಿಕ ಗ್ರಂಥಗಳ ಪ್ರಕಾರ ಶ್ರೀ ಆದಿ ಶಂಕರಾಚಾರ್ಯರನ್ನು ಪೂಜಿಸಬಹುದು. ಗುರು ದತ್ತಾತ್ರೇಯವರನ್ನು ಪೂಜಿಸಬಹುದು. ವೈದಿಕ ಜ್ಯೋತಿಷ್ಯದಲ್ಲಿ ಗುರುವನ್ನು ಬೃಹಸ್ಪತಿ ಎಂದು ಕರೆಯುತ್ತಾರೆ. ಅವರನ್ನು ಸಹ ಈ ದಿನದಂದು ಪೂಜಿಸಬಹುದು. ಈ ದಿನ ದಾನ ಧರ್ಮ ಮಾಡುವುದು ಉತ್ತಮ. ಅದರಲ್ಲಿ ಕಡಲೆಬೇಳೆ, ಕಡಲೆಕಾಳು, ಕಡಲೆಯಿಂದ ಮಾಡಿದ ಸಿಹಿ ತಿನಿಸುಗಳನ್ನು ಸಹ ದಾನ ಮಾಡಬಹುದು. ಈ ದಿನ ಚಂದ್ರೋದಯದ ನಂತರ ಚಂದ್ರ ಮತ್ತು ಲಕ್ಷ್ಮಿಯನ್ನು ಪೂಜಿಸಬೇಕು. ಇದರಿಂದ ಧನಪ್ರಾಪ್ತಿಯಾಗುವುದು, ದಾಂಪತ್ಯದಲ್ಲಿ ಸುಧಾರಣೆಯಾಗುವುದು ಮತ್ತು ಮನೆಯಲ್ಲಿರುವ ಸಮಸ್ಯೆಗಳು ಕ್ರಮೇಣವಾಗಿ ಕರಗುತ್ತವೆ. ಗುರು ಪೂರ್ಣಿಮಾದ ತಿಥಿ ಯಾವಾಗ ಅಂತ ತಿಳಿಯೋಣ. ಆಷಾಢ ಮಾಸದ ಗುರು ಪೂರ್ಣಿಮೆಯ ತಿಥಿಯು ಜುಲೈ ಇಪ್ಪತ್ತರಂದು ಸಂಜೆ ಆರು ಗಂಟೆಯಿಂದ ಪ್ರಾರಂಭವಾಗಿ ಜುಲೈ ಇಪ್ಪತ್ತೊಂದರಂದು ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಮುಗಿಯುತ್ತದೆ. ಹಾಗಾಗಿ ಜುಲೈ ಇಪ್ಪತ್ತರ ರಾತ್ರಿಯಂದು ಚಂದ್ರ ಮತ್ತು ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಜುಲೈ ಇಪ್ಪತ್ತೊಂದರಂದು ನಿಮ್ಮ ಗುರುಗಳನ್ನು ಭೇಟಿ ಮಾಡಿ ಪಾದಪೂಜೆ ಮಾಡಬಹುದು. ಇದು ಗುರು ಪೂರ್ಣಿಮಾದ ವಿಶೇಷತೆ. ಗುರುಗಳ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಇದೇ ರೀತಿಯ ಮಾಹಿತಿಗಳನ್ನು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.